ಕೆಲ JDS ಹಾಗೆ Congress ನ ನಾಯಕರು BJP ಶಾಸಕರನ್ನ ಭೇಟಿಯಾಗಿದ್ದಾರೆ ಅನ್ನುವಂಥದ್ದೇ ಈಗ ಕುತೂಹಲ ಕೆರಳಿಸ್ತಾ ಇರುವಂತಹ ವಿಚಾರ. ಬೆಂಗಳೂರಿನ ಒಂದು ಖಾಸಗಿ ಹೋಟೆಲ್ನಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. Congress ಹಾಗೆ JDS ನಾಯಕರ ಕೆಲ ನಾಯಕರ ನಡೆ ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಯಾರದು? ಮಂಡ್ಯ JDS ಹಾಗೆ Congress ಮುಖಂಡರು ಚರ್ಚೆ ನಡೆಸಿದ್ದಾರೆ. ಯಾರ್ಯಾರಿದ್ರು? Cheluvarayaswamy ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಮಾಗಡಿ Balakrishna ಇದ್ರು, ಮಾಜಿ ಶಾಸಕ ಮಾಗಡಿ Balakrishna, ಮಾಜಿ ಶಾಸಕ Cheluvarayaswamy, ಸಂಸದ ಶಿವರಾಮೇಗೌಡ ಇವರು ಕೂಡ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. BJP ಶಾಸಕ ಅಶ್ವಥ್ ನಾರಾಯಣ್ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಏನ್ ಹಾಗಾದ್ರೆ ಇರ್ಬೋದು ಇಂಥ ಸಂದರ್ಭದಲ್ಲಿ? ಚುನಾವಣೆ ಸಂದರ್ಭದಲ್ಲಿ ನಾವು ಸೌಹಾರ್ದಯುತಕ್ಕೆ ಭೇಟಿಯಾಗಿದ್ವೋ, ಕ್ಯಾಶುವಲ್ ಮೀಟೋ, ಇದ್ಯಾವುದು ಕೂಡ ಅರ್ಥಕ್ಕೆ ಬರೋದಿಲ್ಲ. ಅದರಲ್ಲೂ ಇವರೆಲ್ಲ ಇದಾರಲ್ಲ, ಈಗ ನಾವು ಗಮನಿಸಿದಂಥವ್ರು ಎಲ್ಲರೂ ಕೂಡ ಬಂಡಾಯ ನಾಯಕರೇ. ಯಾಕಂತಂದ್ರೆ ಹಿಂದೆ JDS ನಿಂದ ಬಂಡಾಯ ಎದ್ದು Congress ಗೆ ಬಂದು ಅಲ್ಲೂ ಕೂಡ ಆಲ್ಮೋಸ್ಟ್ ಸೋತಿರೋರು, ಇನ್ನೊಬ್ರು ಎಲ್ಲಾ ಕಡೆನೂ ಸುತ್ತಿ ಆ ನಂತರದಲ್ಲಿ JDS ಕಡೆಗೆ ಬಂದು ಸಂಸದರಾಗಿರುವಂತವ್ರು. ಇವರಿಗೆ ಈ ಬಾರಿ ಟಿಕೆಟ್ ಇಲ್ಲ, ಅದನ್ನ ಗಮನಿಸಬೇಕು. ಶಿವರಾಮೇಗೌಡರಿಗೆ ಟಿಕೆಟ್ ಇಲ್ಲ, ಆದ್ರೆ ಇವ್ರು ನೋಡಿದ್ರೆ ಈಗ ಬಂದ್ಬಿಟ್ಟು ಅಶ್ವಥ್ ನಾರಾಯಣ್ ಅವರನ್ನ ಭೇಟಿ ಆಗ್ತಾ ಇದ್ದಾರೆ. ತನಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನುವಂತ ಸಿಟ್ಟಿನಿಂದ ಏನಾದ್ರೂ ಮತ್ತೆ ಪಕ್ಷ ಬಿಟ್ಟು ಹೊರಡೋಕ್ ರೆಡಿ ಆಗ್ತಾ ಇದ್ದಾರಾ, ಅಥವಾ ಬೇರೆ ರೀತಿಯಾದ ಕಾರ್ಯತಂತ್ರ ಏನಾದ್ರೂ ಹೆಣಿತಾ ಇದ್ದಾರಾ? ಅದು ಹಾಗಾದ್ರೆ ಅಸಲಿಗೆ ಇವರು BJP ಶಾಸಕ ಅಶ್ವಥ್ ನಾರಾಯಣ್ ಅವರನ್ನ ಭೇಟಿಯಾಗಿರೋದು ಯಾಕೆ? ಅಶ್ವಥ್ ನಾರಾಯಣ್ ಅವರು ಯಾರು? BJP ಶಾಸಕ. ಜೊತೆಗೆ ಮೊನ್ನೆಯಿಂದ ಬೇರೆ ಬೇರೆ ಪಕ್ಷದಿಂದ ತಮ್ಮ ಪಕ್ಷಕ್ಕೆ ಸೆಳೆದ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಮುಂದಾಳತ್ವವನ್ನು ವಹಿಸ್ತೋರು ಅನ್ನುವಂಥ ಸುದ್ದಿ ಇದೆ. ಬಾಂಬೆಲ್ ಕೂತು ಬಹಳಷ್ಟು ದಿವಸ ಕಾರ್ಯತಂತ್ರ ಹೆಣದಂತ ನಾಯಕರ ಪೈಕಿ ಎಲ್ಲ ವ್ಯವಸ್ಥೆ ನೋಡ್ಕೊಳ್ತಿದ್ದು ಅಶ್ವಥ್ ನಾರಾಯಣ್ ಅವರು. ಆಮೇಲೆ ಅಶ್ವಥ್ ನಾರಾಯಣ್ ಅವರಿಗೆ ಪಕ್ಷ ಈ ತರದ ಒಂದು ಜವಾಬ್ದಾರಿಯನ್ನ ಹೆಚ್ಚಿಗೆ ರೀತಿಯಲ್ಲಿ ಕೊಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅನ್ನೋದು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈಗ ಎಗೇನ್ ಅಂತ ಶಾಸಕರನ್ನ, BJP ಶಾಸಕ ಅಶ್ವಥ್ ನಾರಾಯಣ್ ಅವರನ್ನ ಇವ್ರು ಹೋಗಿ ಭೇಟಿ ಮಾಡ್ತಾರೆ ಅಂತ ಅಂದ್ರೆ ಏನ್ ಕಾರಣ ಇರಬಹುದು? ಇದು ಕುತೂಹಲ ಕೆರಳಿಸ್ತಾ ಇರುವಂತ ವಿಚಾರ. ದೋಸ್ತಿಗಳಿಂದ ಏನಾದ್ರೂ ರಿವರ್ಸ್ ಆಪರೇಷನ್ ನಡೀತಾ ಇದೆಯಾ? ಯಾವ ಈ ತರದೊಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಆಮೇಲೆ ಹೇಳಿ ಕೇಳಿ ಮಂಡ್ಯದಲ್ಲಿ ಈ ಬಾರಿ ಮುಖ್ಯಮಂತ್ರಿಗಳು ಪ್ರತಿಷ್ಠೆಯನ್ನ ಪಣಕ್ಕಿಟ್ಟು ತನ್ನ ಮಗನನ್ನ ಗೆಲ್ಸ್ಕೊಂಡು ಬರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪರದಾಡ್ತಾ ಇರುವಂತ ಸಂದರ್ಭ. ಇಂತಹ ಸಂದರ್ಭದಲ್ಲಿ ಆ ಭಾಗದ ನಾಯಕರು ಹೋಗಿ BJP ಶಾಸಕರನ್ನ ಭೇಟಿ ಆಗ್ತಾ ಇದಾರಲ್ಲ, ಸಹಜವಾಗಿ ಕುತೂಹಲ ಕೆರಳಿಸ್ತಾ ಇದೆ ಇದು. ಪ್ರಸನ್ನ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಸನ್ನ, ಇಬ್ಬರಂತೂ JDS ವಿಚಾರವಾಗಿ ಬಹಳ ಮುನಿಸ್ಕೊಂಡಿರೋರು, Congress ಸದ್ಯ ತೋರ್ತಾ ಇರುವಂತಹ ವರ್ತನೆ JDS ನೊಂದಿಗಿನ ದೋಸ್ತಿ ವಿಚಾರವಾಗಿ ಮುನಿಸ್ಕೊಂಡಿರೋರು. ಒಬ್ರು ಬಹಳ ಪಕ್ಷ ಸುತ್ತಿ ಈಗ JDS ನಿಂದ ಬಂದು ಸಂಸದರಾಗಿ ಈ ಬಾರಿ ಟಿಕೆಟ್ ಇಲ್ಲದೆ ಇರೋರು. ಇವರೆಲ್ಲ ಹೋಗಿ ಅಶ್ವಥ್ ನಾರಾಯಣ ಅವರನ್ನು ಭೇಟಿ ಮಾಡ್ತಾರೆ ಅಂದ್ರೆ ಏನ್ ಒಳ ಅರ್ಥ ಇದು? ಏನು ಕಾರ್ಯತಂತ್ರ ಇರ್ಬೋದು ಪ್ರಸನ್ನ?
ಮಾಲ್ತೇಶ್, ಈ ಒಂದು ಶಾಸಕರ ಮಂಡ್ಯ ಪ್ರಮುಖರ ಒಂದು ನಡೆ ಅತ್ಯಂತ ಕುತೂಹಲವನ್ನ ಕೆರಳಿಸಿದೆ. ಪ್ರಮುಖವಾಗಿ ಸುಮಲತಾ ಅಂಬರೀಶ್ ವರ್ಸಸ್ ನಿಖಿಲ್ ಕುಮಾರಸ್ವಾಮಿ ಅನ್ನುವಂತಹ ಸ್ಥಿತಿ ಇದೀಗ ಆ ರೀತಿಯ ವಾತಾವರಣ Mandya Congress ನಲ್ಲಿ ನಿರ್ಮಾಣವಾಗಿದೆ ಮತ್ತು JDS ನಡುವೆಯೂ ಕೂಡ ಅದೇ ರೀತಿಯ ವಾತಾವರಣವಿದೆ. ಈ ಸಂದರ್ಭದಲ್ಲಿ JDS ಮತ್ತು Congress ನ ಮಾಜಿ ಶಾಸಕರುಗಳು, ಪ್ರಮುಖ ನಾಯಕರು ಇದೀಗ BJP ಯ ಕೆಲವು ಶಾಸಕರನ್ನ ಭೇಟಿಯಾಗಿದ್ದಾರೆ ಮತ್ತು ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಇದು ಅತ್ಯಂತ ಕುತೂಹಲವನ್ನ ಕೆರಳಿಸಿರುವಂತದ್ದು. ಮಾಗಡಿ Balakrishna ಮತ್ತು Cheluvarayaswamy, ಅದೇ ರೀತಿ JDS ನ ಹಾಲಿ ಸಂಸದರಾಗಿರುವಂತಹ LR Shivaramegowda ಅವರು ಇದೀಗ BJP ಯ ಶಾಸಕ ಅಶ್ವಥ್ ನಾರಾಯಣ ಮತ್ತು ಸಿಪಿ ಯೋಗೇಶ್ವರ್ ಅವರನ್ನು ಕೂಡ ಇದೀಗ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಭೇಟಿಯಾಗಿ ಸುಮಾರು ಮುಕ್ಕಾಲು ಗಂಟೆಯಿಂದ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಈ ಸಭೆ ಅತ್ಯಂತ ಕುತೂಹಲವನ್ನ ಕೆರಳಿಸಿದೆ. ಅಂದ್ರೆ ಒಂದು ಕಡೆ ನಿನ್ನೆಯಷ್ಟೇ DK Shivakumar ಅವರು ಒಂದು ಸಭೆಯನ್ನ ನಡೆಸಿದ್ರು. ಮಂಡ್ಯ Congress ನ ಪ್ರಮುಖರನ್ನ ಕರೆದು ಈ ಸಭೆಯಲ್ಲಿ ಒಂದು ಸುಮಲತಾ ಅವರನ್ನ ಯಾವ ರೀತಿ ಬೆಂಬಲಿಸಬೇಕು ಅನ್ನೋ ಬಗ್ಗೆ ಮತ್ತು Congress ನಾಯಕರು ಸಂಪೂರ್ಣವಾಗಿ ಸುಮಲತಾ ಅವರನ್ನ ಬೆಂಬಲಿಸಬಾರದು, ಅದರ ಬದಲು ಮೈತ್ರಿ ಅಭ್ಯರ್ಥಿಯನ್ನೇ ಬೆಂಬಲಿಸಬೇಕು ಅನ್ನುವಂತಹ ಕರೆಯನ್ನ ಕೊಟ್ಟಿದ್ರು. ಆದ್ರೆ ಇದಕ್ಕೆ Congress ನ ಮಾಜಿ ಶಾಸಕರಾದಂತಹ Cheluvarayaswamy ಇರ್ಬೋದು, ಮಾಗಡಿ Balakrishna ಇರ್ಬೋದು, ಅದೇ ರೀತಿ ಬೇರೆ ಬೇರೆ ಮಂಡ್ಯದ ಪ್ರಮುಖ Congress ನಾಯಕರೆಲ್ಲರೂ ಕೂಡ ಸಡ್ಡು ಹೊಡೆದಿದ್ದಾರೆ. ಇದು ಈಗ ಸದ್ಯದ ಬೆಳವಣಿಗೆಯಲ್ಲಿ ಅತ್ಯಂತ ಕುತೂಹಲ ಕೆರಳಿಸಿದೆ. ಈ ಎಲ್ಲಾ ಪ್ರಮುಖ ನಾಯಕರು ಕೂಡ ಖಾಸಗಿ ಹೋಟೆಲ್ನಲ್ಲಿ BJP ಯ ಕೆಲವು ಲೀಡರ್ಸ್ ಗಳನ್ನ ಮತ್ತು ಶಾಸಕರನ್ನ ಭೇಟಿಯಾಗಿ ಮಾತುಕತೆ ನಡೆಸ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಒಂದು ರಣತಂತ್ರ ರಚನೆ ಆಗ್ತಾ ಇದೆ. ಆ ರಣತಂತ್ರ ಸಂಪೂರ್ಣವಾಗಿ ಇದೀಗ ಬೆಂಗಳೂರಿನಲ್ಲೇ ಪಿನ್ ಟು ಪಿನ್ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರ ಅನ್ನುವಂತಹ ಕುತೂಹಲಕ್ಕೆ ಮತ್ತು ಸಂಶಯಕ್ಕೂ ಕೂಡ ಕಾರಣವಾಗ್ತಾ ಇದೆ.
Okay
ಇದರ ಜೊತೆಗೆ LR Shivaramegowda ಕೂಡ ಈ ಸಭೆಗೆ ಭೇಟಿ ಕೊಟ್ಟು ಮಾತುಕತೆಯನ್ನ ನಡೆಸಿದ್ದಾರೆ ಅನ್ನುವಂಥದ್ದು ಮತ್ತಷ್ಟು ಕುತೂಹಲ ಮತ್ತು ಅನುಮಾನ ದಟ್ಟ ಆಗೋ ರೀತಿಯಲ್ಲಿ ಮಾಡ್ತಾ ಇದೆ ಮಾಲ್ತೇಶ್.
okay okay thank you Prasanna.